Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪುರಾಣ ಪ್ರಸಿದ್ಧ ಶ್ರೀ Adichunchanagiri ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಿ. ಈ Adichunchanagiri ಕ್ಷೇತ್ರವು ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಬರುತ್ತೆ. ನಾವು ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಂಥ ರಾಜ್ಯ ಹೆದ್ದಾರಿ 75ರಲ್ಲಿ ಬಂದರೆ ಬೆಳ್ಳೂರು ಕ್ರಾಸ್ ಅಂತ ಸಿಗುತ್ತೆ. ಅಲ್ಲಿ ನಮಗೆ ಈ ಥರ ಆರ್ಚ್ ಸಿಗುತ್ತೆ. ಇಲ್ಲಿಂದ 8 ಕಿಲೋಮೀಟರ್ ಒಳಗಡೆ ಹೋದರೆ ನಮಗೆ Adichunchanagiri ಕ್ಷೇತ್ರ ಸಿಗುತ್ತೆ. ನೋಡಿ, ಇದೇ Adichunchanagiri ಕ್ಷೇತ್ರ, ಇದೇ ಎಂಟ್ರೆನ್ಸು. ಬೆಂಗಳೂರಿಂದ ಇಲ್ಲಿಗೆ 110 ಕಿಲೋಮೀಟರ್ ದೂರ ಆಗುತ್ತೆ. ಮತ್ತು ಈ ಕ್ಷೇತ್ರವು ಸಮುದ್ರ ಮಟ್ಟದಿಂದ 3221 ಅಡಿ ಎತ್ತರದಲ್ಲಿರುತ್ತೆ. ಈ ಕ್ಷೇತ್ರವು ಪರಶಿವನ ತಪೋಭೂಮಿಯಾಗಿತ್ತೆಂದು ಕೆಲವು ಪುರಾಣ ಮತ್ತು ಜನಪದ ಸಾಹಿತ್ಯದಿಂದ ತಿಳಿದು ಬರುತ್ತೆ. ಈ ಕ್ಷೇತ್ರದ ಆದಿದೇವರು ಬಂದು ಗಂಗಾಧರೇಶ್ವರ. ಈ ಕ್ಷೇತ್ರದ ಕ್ಷೇತ್ರಪಾಲಕ ಬಂದು ಕಾಲಭೈರವೇಶ್ವರ. ಅದಕ್ಕೆ ಈ ಕ್ಷೇತ್ರಕ್ಕೆ ಕಾಲಭೈರವೇಶ್ವರನ ಸಂಸ್ಥಾನ ಅಂತಲೂ ಕರೀತಾರೆ. ಈ Adichunchanagiri ಸುತ್ತಮುತ್ತಲೂ ನಮಗೆ ಇನ್ನೂ ಪ್ರಸಿದ್ಧ ಯಾತ್ರಾ ಸ್ಥಳಗಳು ತುಂಬ ಇದ್ದಾವೆ. ಅದರಲ್ಲಿ ಮೊದಲನೇದು ಬಂದು ಶ್ರವಣಬೆಳಗೊಳ, ಎರಡನೇದು ಬಂದು ಯಡಿಯೂರು, ಮೂರನೇದು ಬಂದು ಚುಂಚನಕಟ್ಟೆ, ನಾಲ್ಕನೇದು ಬಂದು ಮೇಲುಕೋಟೆ, ಐದನೇದು ಬಂದು ಆಲ್ತಿ. ಇವೆಲ್ಲ ಈ Adichunchanagiri ಸುತ್ತಮುತ್ತ ಇರೋವು. ಈ Adichunchanagiri ಬಂದು ಮಧ್ಯದಲ್ಲಿರುತ್ತೆ. ಈ ಕ್ಷೇತ್ರಕ್ಕೆ ಸುಮಾರು 2000 ವರ್ಷಗಳಷ್ಟು ಹಳೆಯದಾದ ಇತಿಹಾಸ ಇದೆ. ಇಲ್ಲಿರುವಂಥ ಗಿರಿಯು ಮಯೂರಗಳ ತಾಣವಾಗಿತ್ತು. ಆದ್ದರಿಂದ ಮಯೂರ ವನ ಎಂದು ಕರೀತಾರೆ. ಇಲ್ಲಿರುವಂಥ ಬೆಟ್ಟದಲ್ಲಿ ಅಥವಾ ಗಿರಿಯಲ್ಲಿ ಪ್ರಾಚೀನ ಕಾಲದಿಂದಲೂ ಸಿದ್ಧರು, ಸಂತರು, ಸಾಧುಗಳು, ಋಷಿಗಳು, ಯೋಗಿಗಳು ತಪಸ್ಸನ್ನು ಮಾಡ್ತಾ ಇದ್ರಂತೆ.
ಇನ್ನು ಈ ಕ್ಷೇತ್ರಕ್ಕೆ Adichunchanagiri ಅಂತ ಹೆಸರು ಬರೋಕ್ಕೆ ಕಾರಣ ಏನಪ್ಪಾ ಅಂದರೆ, ಶಿವನು ಚುಂಚನೆಂಬ ರಾಕ್ಷಸನನ್ನು ಇದೇ ಜಾಗದಲ್ಲಿ ಸಂಹಾರ ಮಾಡ್ತಾನೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಚುಂಚನಗಿರಿ ಎಂದು ಹೆಸರು ಬರುತ್ತೆ. ಇದನ್ನು ಉರಿಗದ್ದುಗೆ ಅಥವಾ ಜ್ವಾಲಾಪೀಠ ಅಂತಲೂ ಕರೀತಾರೆ. ಇನ್ನು ಈ ಕ್ಷೇತ್ರವು ತ್ರೇತಾಯುಗದಿಂದಲೂ ಅಸ್ತಿತ್ವದಲ್ಲಿರೋದ್ರಿಂದ ಈ ಕ್ಷೇತ್ರವು ಮೊದಲು ಅಂದರೆ ಆದಿ ಅಂದರೆ ಮೊದಲು ಅಂತ, ಇದರಲ್ಲಿ Adichunchanagiri ಅಂತ ಹೆಸರಿಕ್ಕಿದ್ದಾರೆ. 1924ರಲ್ಲಿ ಮಠವು ಒಕ್ಕಲಿಗರ ಕೈಗೆ ಬಂದ ನಂತರ 1928ರಲ್ಲಿ ಮೊದಲಿಗೆ ಭಕ್ತನಾಥ ಸ್ವಾಮಿಗಳು ಪೀಠಾಧಿಕಾರಿಗಳಾಗ್ತಾರೆ. ಆದರೆ 71ನೇ ಪೀಠಾಧಿಪತಿಯಾಗಿ ವಿಶ್ವವಿಖ್ಯಾತ ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಸ್ವಾಮಿಗಳು 1974ರಲ್ಲಿ ಈ ಪೀಠವನ್ನು ಅಲಂಕರಿಸ್ತಾರೆ. ನಂತರ ಈ ಕ್ಷೇತ್ರವು ವಿಶ್ವವಿಖ್ಯಾತವಾದಂಥ ಪ್ರಸಿದ್ಧಿ ಹೊಂದುತ್ತೆ. ನಾವು ಬಂದಾಗಲೂ ಕೆಲಸ ನಡೀತಾ ಇತ್ತು. ನೀವು ಗಮನಿಸಬಹುದು, ರೈಟ್ ಸೈಡು ಅಥವಾ ಲೆಫ್ಟ್ ಸೈಡ್ ಎರಡೂ ಸೈಡು ಕೆಲಸ ಇನ್ನೂ ನಡೀತಾ ಐತೆ. ಇದನ್ನ ಯಾಕೋ ಡೆಮೊಲೇಷನ್ ಮಾಡಾಕ್ತಾ ಇದ್ದಾರೆ. ಮೋಸ್ಟ್ಲಿ ಹೊಸದು ಕಟ್ಬೋದು ಇನ್ನೂ ದೊಡ್ಡದಾಗಿ. ದೇವಸ್ಥಾನ ಹಿಂಭಾಗ ನಮಗೆ ಈ ಥರ ಕಾಣಿಸುತ್ತೆ. ನಾವು ಈ ಕಡೆಯಿಂದನೇ ದರ್ಶನ ಮಾಡೋಕ್ಕೆ ಹೋಗೋದು. ನೋಡಿ, ಎಲ್ಲ ಹೋಗ್ತಿದ್ದಾರೆ ಈಗ ದರ್ಶನ ಮಾಡೋಕ್ಕೆ. ಬನ್ನಿ, ಈಗ ನಾವು ಹೋಗೋಣ. ಇಲ್ಲಿ ನೀರು ಬರ್ತಾ ಇರುತ್ತೆ. ನಾವು ಇಲ್ಲಿ ಕೈ ಕಾಲು ತೊಳ್ಕೊಂಡು ಹೋಗ್ಬೇಕು. ನಾವು ತೊಳ್ಕೊಂಡು ಬಂದಿದ್ರೀಗ ಹೋಗೋಣ ಬನ್ನಿ.
ಮೊಬೈಲ್ ಎಲ್ಲ ಮಾಡ್ತಾರೆ, ಎಲ್ಲ ಗೊತ್ತಿಲ್ಲ. ಮೊಬೈಲ್ ಎಲ್ಲ ಮಾಡ್ತಾರೆ, ಎಲ್ಲ ಗೊತ್ತಿಲ್ಲ.
ಇದು ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಅಥವಾ ಪೂರ್ವ ದಿಕ್ಕಿನಲ್ಲಿರುವಂಥ ರಾಜಗೋಪುರ.
ಬಾ.
ಫ್ರೆಂಡ್ಸ್, ಒಳಗಡೆ ಮೊಬೈಲ್ ಅಲೋ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅಲೋ ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ, ಇಲ್ಲ ಅಂದರೆ ಬೆಟ್ಟ ಹತ್ತೋದು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಕ್ಲಿಯರ್ ಆಗಿ ತೋರಿಸ್ತೀನಿ, ಒಂದ್ಸಲ ನೋಡ್ಬಿಡಿ, ದೇವ್ರ ದರ್ಶನ ಮಾಡ್ಕೊಬಿಡಿ. ಫ್ರೆಂಡ್ಸ್, ಇದು ಬಂದು ಈ ದೇವಸ್ಥಾನದ ಟೈಮಿಂಗು ನೋಡ್ಕೊಬಿಡಿ ಒಂದ್ಸಲ ಯಾವ ಥರ ಐತೆ ಟೈಮಿಂಗ್ಸು ಅಂತ. ಬೆಟ್ಟ ಹತ್ತಬೇಕು ಅಂದರೆ ನಾವು ದೇವಸ್ಥಾನದ ಮುಂದೆನೇ ನಮಗೆ ಇಲ್ಲಿ ದಾರಿ ಇರುತ್ತೆ. ಇಲ್ಲೊಂದು ದೇವಸ್ಥಾನ ಐತೆ. ಈ ದೇವಸ್ಥಾನ ಒಳಗಡೆ ಹೋಗ್ಬೋದಾ ನೋಡೋಣ, ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡಿ ದೇವಸ್ಥಾನ ಯಾವ ತರ ಐತೆ ಅಂತ. ಇದು ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗೈತೆ. ಬಟ್ ಒಳಗಡೆ ಹೋಗೋಕೆ ಪರ್ಮಿಷನ್ ಇಲ್ಲ ಈಗ ಪ್ರೆಸೆಂಟು. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಸಿಗೋಣ ಗೈಸ್ ಮತ್ತೊಂದು ವಿಡಿಯೋದಲ್ಲಿ.